ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಜಾಬ್ ಕಾರ್ಡ್ ಇದ್ದವರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಅಕ್ಟೋಬರ್ ಒಂದನೇ ತಾರೀಕಿನಿಂದ ಈ ಒಂದು ರೂಲ್ಸ್ ಅನ್ವಯ ಇದೆ. ಕಡ್ಡಾಯವಾಗಿ ಈ ಒಂದು ಕೆಲಸ ಮಾಡಲೇಬೇಕು, ಇಲ್ಲ ಅಂದ್ರೆ ನಿಮ್ಮ ಒಂದು ಜಾಬ್ ಕಾರ್ಡ್ ರದ್ದಾಗ್ತಾ ಇದೆ. ತುಂಬಾ ಜನ ಕೇಳಬಹುದು, ಸರ್ ಯಾವ್ದು ಜಾಬ್ ಕಾರ್ಡ್ ಅಂತೇಳಿ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಜಾಬ್ ಕಾರ್ಡ್ ಅನ್ನು ಮಾಡಿಸಿದ್ರಲ್ಲ ಅವರು, ಅದ ನಂತರ ವಿವಿಧ ರೀತಿಯಲ್ಲಿ ಜಾಬ್ ಕಾರ್ಡ್ ಇದಾವೆ, ಅವರೆಲ್ಲರೂ ಕೂಡ ಈ ಒಂದು ಕೆಲಸ ಮಾಡ್ಲೇಬೇಕಾಗತ್ತೆ. ಅದು ಯಾವ್ದು ಕೆಲಸ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಒಂದೊಂದ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಇನ್ನೂ ತನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಒಂದೊಂದ ತಿಳಿಸ್ಕೊಡ್ತಾನೆ. ಈ ಒಂದು ರೂಲ್ಸ್ ಜಾರಿ ಮಾಡೋದ್ರು ನಮ್ಮೊಂದು ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯಿಂದ ಈ ಒಂದು ರೂಲ್ಸ್ ಅನ್ವಯಿಸ್ತಾ ಇದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆ, ಈ ಒಂದು ರೂಲ್ಸ್ ಅನ್ವಯ ಆಗ್ತಾ ಇದೆ ಅಕ್ಟೋಬರ್ ಒಂದನೇ ತಾರೀಕಿನಿಂದ. ಏನಪ್ಪಾ ಅಂದ್ರೆ, ಈಗ ಜಾಬ್ ಕಾರ್ಡು ವರ್ಷದಲ್ಲಿ ನೂರು ದಿನ ಕೆಲಸ ಇರತ್ತಲ್ಲ, ಆ ಜಾಬ್ ಕಾರ್ಡ್ ಅಂತೇಳಿ ನರೇಗಾ ಯೋಜನೆ ಅಡಿಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಿರಲ್ಲ ಅವರು ಜಾಬ್ ಕಾರ್ಡ್ ಕೊಟ್ಟಿರ್ತಾರೆ ಸರ್ಕಾರದಿಂದ. ಆ ಒಂದು ಜಾಬ್ ಕಾರ್ಡ್ ಅನ್ನ ತೆಗೆದುಕೊಂಡು ಯಾರ ಬಳಿ ಜಾಬ್ ಕಾರ್ಡ್ ಇದೆ, ಅದ ನಂತರ ಇನ್ಮೇಲೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆ, ನೂರು ದಿನ ಕೆಲಸ ಮಾಡಬೇಕು, ಕೂಲಿ ಕೆಲಸ ಮಾಡಬೇಕು, ನಾನು ಕೂಡ ಅಮೌಂಟ್ ತಗೋಬೇಕು ಅನ್ನೋರು ಇದ್ದಾರಲ್ಲ, ನೀವು ಇ ಕೆ ವೈ ಎಸ್ ಮಾಡಿಸ್ಬೇಕಾಗತ್ತೆ. ಕಡ್ಡಾಯವಾಗಿ ಇ ಕೆ ವೈ ಎಸ್ ಮಾಡಿಸಲೇಬೇಕು. ಇದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಇಲ್ಲ ಅಂದ್ರೆ ಏನು ಮುಂದ್ಗಡೆ ಹೋಗ್ತಿರಲ್ಲ ಕೆಲಸಕ್ಕೆ ಸ್ಟಾರ್ಟ್ ಆಗತ್ತೆ ಮತ್ತು ಆ ಒಂದು ಉದ್ಯೋಗ ಖಾತ್ರಿ ಯೋಜನೆ ಅವಾಗ ಹೋದ್ರೆ ನಿಮಗೆ ನಿಮಗೆ ಕೆಲಸಕ್ಕೆ ಕರ್ಕೋದಿಲ್ಲ. ಅವ್ರು ಹೇಳ್ತಾರೆ ಒಂದೇ ಕಾರಣ, ನಮ್ಮನ್ನೇ ತಿಳಿಸ್ಕೊಟ್ಟಿದ್ದೀವಿ ಇ ಕೆ ವೈ ಎಸ್ ಮಾಡಿಸ್ ಅಂತೇಳಿ, ನೀವು ಬಂದಿಲ್ಲ, ಜಾಬ್ ಕಾರ್ಡ್ ರದ್ದಾಗಿದೆ, ನಿಮಗೆ ಕೆಲಸ ಸಿಗೋದಿಲ್ಲ ಅಂತೇಳಿ ಇಷ್ಟು ಹೇಳಿಬಿಡ್ತಾರೆ, ಮುಗಿಯುತ್ತು. ಅವಾಗ ಎಲ್ಲಿ ಹೋಗ್ತೀರಾ ನೀವು ಕೆಲಸ? ಈ ಕಡೆ ಕೆಲಸನೂ ಇಲ್ಲ, ಈ ಕಡೆ ಜಾಬ್ ಕಾರ್ಡ್ ಏನಿಲ್ಲ, ಅರ್ಧ ಹಾದಿಯಲ್ಲಿ ಬಂದು ನಿಂತಾರೋಗತ್ತೆ ಆಗತ್ತೆ. ಆದ ಕಾರಣ ಇ ಕೆ ವೈ ಎಸ್ ಮಾಡಿಸ್ಕೊಳ್ಳಿ. ಇ ಕೆ ವೈ ಎಸ್ ಮಾಡಿಸ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು, ಯಾನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತೇನೆ. ಈಗ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಹತ್ತಿರ ಇರುವಂತ ಗ್ರಾಮ ಪಂಚಾಯತಿ, ನಿಮ್ಮ ಒಂದು ಹಳ್ಳಿಯಲ್ಲಿರುವಂತ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ಅಥವಾ ನಗರ ಪುರಸಭೆಯಲ್ಲಿ ಈ ರೀತಿಯಾಗಿ ಎಲ್ಲ ಅನೌನ್ಸ್ ಮಾಡ್ತಿದ್ದಾರೆ. ಜಾಬ್ ಕಾರ್ಡ್ ಇದ್ದವ್ರಿಗೆ ಇ ಕೆ ವೈ ಎಸ್ ಮಾಡಿಸ್ಕೊಳ್ಳಿ, ಈ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ರಿ ಅಂತೇಳಿ ಅನೌನ್ಸ್ ಮಾಡ್ತಿದ್ದಾರೆ. ಈಗಾಗಲೇ ಆ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಅನೌನ್ಸ್ ಮಾಡ್ತಿದ್ದಾರೆ. ಇವತ್ತೆಲ್ಲ ನಾಳೆ ಕೂಡ ನಿಮ್ಗೆ ಮಾಡೇ ಮಾಡ್ತಾರೆ. ಏನೇನು ಡಾಕ್ಯುಮೆಂಟ್ಸ್ ಬೇಕಂದ್ರೆ, ಉದ್ಯೋಗ ಖಾತ್ರಿ ಯೋಜನೆ ಕೆಲಸಕ್ಕೆ ಬರುವಂತ ಅಭ್ಯರ್ಥಿಗಳು ಕಡ್ಡಾಯವಾಗಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಡಿ. ಅಲ್ಲಿಗೆ ಹೋಗಿ ಕಡ್ಡಾಯವಾಗಿ ಇ ಕೆ ವೈ ಎಸ್ ಮಾಡಿಸ್ಕೊಳ್ಳಿ. ಅಂದ್ರೆ ತಂಬನ್ನ ಒತ್ತಾರೆ, ಅದನ್ನ ಕಡ್ಡಾಯವಾಗಿ ಮಾಡಿಸ್ಕೋಬೇಕು. ಆ ಒಂದು ಹೋಗೋ ಸಮಯದಲ್ಲಿ ಮೊದಲಿಗೆ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ, ಅದ ನಂತರ ರೇಷನ್ ಕಾರ್ಡ್ ತೆಗೆದುಕೊಂಡು ಹೋಗಿ, ಬ್ಯಾಂಕ್ ಖಾತೆಯನ್ನ ತೆಗೆದುಕೊಂಡೋಗಿ, ಅಂದ್ರೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಇದೆಯಲ್ಲ ಅದನ್ನು ಕೂಡ ತೆಗೆದುಕೊಂಡೋಗಿ, ಅದ ನಂತರ ಒಂದು ಫೋಟೋನ ತೆಗೆದುಕೊಂಡೋಗಿ, ನಿಮ್ಮ ಒಂದು ಗ್ರಾಮ ಪಂಚಾಯತಿ ಇರತ್ತಲ್ಲ ಅಲ್ಲಿ ಈ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡೋಗಿ ಕಡ್ಡಾಯವಾಗಿ ಇ ಕೆ ವೈ ಎಸ್ ಮಾಡಿಸ್ಕೊಳ್ಳಿ. ಜಾಬ್ ಕಾರ್ಡ್ಗೆ ಜಾಬ್ ಕಾರ್ಡ್ ಯಾರ್ಯಾರು ಮಾಡಿಸಿದ್ರಲ್ಲ ಇ ಕೆ ವೈ ಎಸ್ ಮಾಡಿಸ್ಕೊಳ್ಳಿ. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮತ್ತೆ ಏನೇನೋ ನಷ್ಟ ಆಗತ್ತೆ, ಏನೇನು ಹಾನಿ ಆಗತ್ತೆ ಒಂದೊಂದ ತಿಳಿಸ್ಕೊಡ್ತಾನೆ. ಮಾಡಿಸಿದ್ರೆ ಏನೆಲ್ಲ ಒಳ್ಳೆ ಸೌಲಭ್ಯ ಸಿಗತ್ತೆ, ಏನ್ ಮಾಡಿಸ್ಲ ಅಂದ್ರೆ ಏನೆಲ್ಲ ಹಾನಿ ಆಗತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಮೊದಲಿಗೆ ರೂಲ್ಸ್ಗಳು ನೋಡಿ.
ಆಧಾರ್ ಕಾರ್ಡ್ ಮೂಲಕ ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸಲೇಬೇಕಾಗತ್ತೆ ಇ ಕೆ ವೈ ಸಿ. ಇದು ಅಕ್ಟೋಬರ್ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಇದು ನಿಮಗೆ ಮಾಹಿತಿ ಸಂಪೂರ್ಣ ತಿಳಿದಿದೆ ಅಂತ ಅನ್ಕೋತೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನೆಲ್ಲ ರೂಲ್ಸ್ ಅನ್ವಯಾಗತ್ತೆ ಮತ್ತೆ ಏನೆಲ್ಲ ಹಾನಿ ಆಗತ್ತೆ ತಿಳಿಸ್ಕೊಡ್ತೇನೆ ನೋಡಿ. ಈಗ ಜಾಬ್ ಕಾರ್ಡ್ ಮಾಡಿಸಿರ್ತಾರೆ, ಎದಕ್ಕೆ? ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಓಡಾಡಿ ನಿಮಗೆ ಜಾಬ್ ಕಾರ್ಡನ್ನ ಕೊಟ್ಟಿರ್ತಾರೆ. ಯಾಕೆ? ನೂರು ದಿನ ಕೆಲಸ ತಗೊಳ್ಳಿ ಅಂತೇಳಿ ಕೊಟ್ಟಿರ್ತಾರೆ. ಇನ್ನು ನೋಡಿದ್ರೆ ಆ ಒಂದು ಜಾಬ್ ಕಾರ್ಡ್ ಎಲ್ಲಿ ಬೇಕಾದಲ್ಲಿ ಎಸೆದಿರ್ತೀರ ಅಥವಾ ಎಲ್ಲಿ ಬೇಕಾದ್ರೂ ಒಗ್ದಿರ್ತೀರ. ಈಗ ನೀವು ಹುಡ್ಕೋಕಾದ್ರೆ ಸಿಗೋದಿಲ್ಲ. ಆದ ಕಾರಣ ಅದು ಇನ್ನೊಂದು ಮಾಹಿತಿ ಕೂಡ ಇದೆ ಬಿಡಿ, ಅದು ಹೋಗಿ ಆನ್ಲೈನ್ ಅಲ್ಲಿ ಹೋಗಿ ಅಪ್ಲೋಡ್ ಮಾಡ್ಕೊಂಡು ತೆಗೆದುಕೊಂಡು ಬರ್ರಿ, ಅದು ಎರಡನೇ ಮಾತು. ಈಗ ಜಾಬ್ ಕಾರ್ಡ್ ಅಕಸ್ಮಾತ್ ಲಿಂಕ್ ಮಾಡ್ಲಿಲ್ಲ ಅಂದ್ರೆ ನಿಮ್ಮೊಂದು ಜಾಬ್ ಮಾಡೋದಕ್ಕೆ ಅನರ್ಹರು. ಅಂದ್ರೆ ನಿಮಗೆ ಇ ಕೆ ವೈ ಸಿ ಮಾಡಿಸ್ಲಿಲ್ಲ ಅಂದ್ರೆ ಅಲ್ಲಿ ತಂಬು ತಗೋದಿಲ್ಲ, ನಿಮ್ ಫೋಟೋನು ತಗೋದಿಲ್ಲ, ಅವ್ರ ಕೆಲಸಕ್ಕೂ ಹಚ್ಚೋದಿಲ್ಲ. ಅಂದ್ರೆ ರಿಜಿಸ್ಟರ್ ನಿಮ್ಮ ಹೆಸರು ಬರೋದಿಲ್ಲ, ಅಲ್ಲಿ ಒಂದು ಲಿಸ್ಟ್ ಕಳಿಸ್ಕೊಡ್ತಾರಲ್ಲ, ನಿಮ್ಮ ಹೆಸರು ಬರೋದಿಲ್ಲ, ಅದೊಂದು ದೊಡ್ಡ ತೊಂದ್ರೆ. ನೀವು ಜಾಬ್ ಅಂತೂ ಸೇರೋದಕ್ಕಾಗೋದಿಲ್ಲ, ಜಾಬ್ ಕಾರ್ಡ್ ರದ್ದಾಗತ್ತೆ, ಇದೊಂದು ದೊಡ್ಡ ತೊಂದ್ರೆ. ಅದ ನಂತರ ನೂರು ದಿನ ಕೆಲಸ ಇದೆಲ್ಲ, ಆ ಒಂದು ಕೆಲಸ ಮಾಡೋದಕ್ಕೆ ನಿಮಗೆ ಆ ಅಲ್ಲಿ ನಿಮಗೆ ಅವಕಾಶನ ಕೊಡೋದಿಲ್ಲ, ಇದು ಕೆಲಸ ಆಗಿರತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಲಿಂಕ್ ಮಾಡಿಸಿದ್ರೆ, ಇ ಕೆ ವೈ ಸಿ ಮಾಡಿಸಿದ್ರೆ ಏನೆಲ್ಲ ಸೌಲಭ್ಯ ಇದೆಯಪ್ಪ ಅಂದ್ರೆ, ಮೊದಲನೇದಾಗಿ ಪಾಯಿಂಟ್ ನಂಬರ್ ಒಂದು, ನಿಮಗೆ ನೂರು ದಿನ ಕೆಲಸ ಸಿಗತ್ತೆ. ಇದರಲ್ಲಿ ಅರ್ಧಕ್ಕರ್ಧ ಅಮೌಂಟ್ ಪಂಚಾಯತಿ ಅವ್ರು ತಿಂತಾರೆ ಬಿಡಿ, ಅದು ಎರಡನೇ ಮಾತು. ಆದ್ರೆ ನೂರು ದಿನ ಕೆಲಸ ಕೊಡ್ತಾರೆ. ನೂರು ದಿನ ಕೆಲಸ ಅಂತ ಹೇಳಿ ನಲವತ್ತೈದು ದಿನನೋ ಅರವತ್ತೈದು ದಿನನೋ ಅಥವಾ ಎಪ್ಪತ್ತು ದಿನನೋ ಹಚ್ತಾರೆ. ಉಳ್ದಂತ ಅಮೌಂಟು ಅವರೊಂದು ಮನಿ ಬಾರಿಸ್ಕೋದಕ್ಕೆ ಒಯ್ತಾರೆ. ಇದು ಎರಡನೇ ಮಾತು. ಆ ಇಲ್ಲಿ ನೂರು ದಿನ ಕೆಲಸ ಸಿಗತ್ತೆ, ಅಮೌಂಟ್ ಸಿಗತ್ತೆ, ಜಾಬ್ ಕಾರ್ಡ್ ಸಿಗತ್ತೆ ಮತ್ತು ನಿಮಗೆ ಕೆಲಸ ಮಾಡೋದಕ್ಕೆ ಅರ್ಹತೆ ಇರ್ತೀರ. ಇದೆಲ್ಲ ಲಾಭಗಳಿದಾವೆ ನೋಡಿ. ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುವಂತ ಮಾಹಿತಿ ತಿಳಿಸ್ಕೊಟ್ಟಿದ್ದೇನೆ. ಮತ್ತೆ ಇದಕ್ಕೆ ಇ ಕೆ ವೈ ಸಿ ಮಾಡಿಸೋದಕ್ಕೆ ಕೊನೆಯ ದಿನಾಂಕ ಅಂತ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಆದಷ್ಟು ಎಲ್ಲ ಒಂದು ಜಿಲ್ಲೆಯವರು ನಿಮ್ಮ ಒಂದು ಗ್ರಾಮ ಪಂಚಾಯತಿ ಹೋಗಿ ಜಾಬ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ.